ಯಾರು ಇದನ್ನು ಹೇಳಿದರು ಅಂತ ಕೇಳ್ತಾ ಇದ್ದೀನಿ ನಿಮಗೆ ನಿಮಗೆ ಯಾರು ಹೇಳಿದರು ಇದನ್ನು ಸೋರ್ಸ್ ಏನು ತಿಮೆಗೌಡನೂ ಹೇಳೋದೆ ಬೊಮ್ಮೆಗೌಡನೂ ಹೇಳೋದೆ ನೀವು ಹೇಳೋದೆ ಯಾರು ಹೇಳಿದರು ನಿಮಗೆ ಒಂದು ವೇಳೆ ನಿಮ್ಮ ಕಿವಿಗೆ ಬಿತ್ತು ಅಂತ ಇಟ್ಕೊಳ್ಳೋಣ ಯಾರೋ ಹೇಳಿದರು ಎಲ್ಲೋ ಮಾತು ಬಂತು ಅಂತ ಇಟ್ಕೊಳ್ಳೋಣ ನನ್ನನ್ನು ನೇರವಾಗಿ ಕ್ಲಾರಿಫೈ ಕ್ಲಾರಿಫೈ ಮಾಡ್ಬೋದಲ್ಲ ನೀವು ಅದಕ್ಕೆ ಮಾಧ್ಯಮದಲ್ಲಿ ನೀವು ಹಾಕಿ ನಮ್ಮನ್ನು ಕೊಲೆ ಮಾಡೋ ಬದಲು ನೀವು ನನ್ನನ್ನು ನೇರವಾಗಿ ಕೇಳಿದರೆ ಹೇಳ್ಬೋದಲ್ಲ ಸ್ವಲ್ಪ ರೆಸ್ಟೋರೆಂಟ್ ಇಟ್ಕೊಳ್ಳಿ ಇಂಥದ್ರಲ್ಲೆಲ್ಲ ನಾನು ನಿಮ್ಮನ್ನು ಯಾವತ್ತೂ ಕೂಡ ನನ್ನ ಮೂವತ್ತು ವರ್ಷದಲ್ಲಿ ಮಾಧ್ಯಮ ಸ್ನೇಹಿತರ ಹತ್ರ ಭಾಳ ಸಂಯಮದಿಂದ ನಡ್ಕೊಂಡಿದ್ದೇನೆ ನೀವು ಅಷ್ಟೇ ನನ್ನನ್ನು ಗೌರವಿಸಿದ್ದೀರ ನಾನು ಅಭಾರಿಯಾಗಿದ್ದೇನೆ ನಾನು ಖಂಡಿತವಾಗಿ ಅಭಾರಿ ಆದರೆ ಒಬ್ಬ ವ್ಯಕ್ತಿತ್ವವನ್ನು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೊಲೆ ಮಾಡೋದಿದೆಯಲ್ಲ ಅದು ನಿಮಗೂ ಒಳ್ಳೇದು ಕಾಣಿಸೋದಿಲ್ಲ ಅದು ಶೋಭೆ ತರೋದಿಲ್ಲ ಮಾಧ್ಯಮ ಸ್ನೇಹಿತರಿಗೆ ತರೋದಿಲ್ಲ ನಾನು ಕೇಳಿ ನೇರವಾಗಿ ನಾನು ಉತ್ತರ ಕೊಡ್ತೀನಿ ಹೌದು ಆ ಥರ ಇದ್ದರೆ ಏನು ಯಾರು ಹೇಳಿದರು ನನ್ನ ನನಗೆ ಆಪ್ತರ ಹತ್ರ ಹೇಳ್ಕೊಂಡ್ರು ನನ್ನ ನನ್ನ ಮನೆಯವ್ರ ಹತ್ರನೂ ನನ್ನ ಶ್ರೀಮತಿ ಹತ್ರನೂ ಕೂಡ ನಾನು ಮಾತಾಡೋದಿಲ್ಲ ಪಾಲಿಟಿಕ್ಸು ಆದರೆ ನೀವು ಆಪ್ತರ ಹತ್ರ ಹೇಳಿದರು ಖಾತೆ ಬದಲಾಯಿಸಿ ಅಂತ ಹೇಳಿದರು ಮುಖ್ಯಮಂತ್ರಿಗಳಿಗೆ ಹೋಗಿ ಕೇಳಿದರು ಅವ್ರು ಆಗೋದಿಲ್ಲ ಅದು ನೀವು ಸುಮ್ಮನೆ ಇದ್ದುಬಿಡಿ ಅಂದರು ಏನು ಯಾರು ಹೇಳಿದಿದೆಯಲ್ಲ ಅಲ್ಲ ಜನರ ಮಧ್ಯೆ ಇರೋ ಅಲ್ಲ ಅಲ್ಲ ಯಾರು ಹೇಳಿದ್ದು ನಿನಗೆ ಹೇಳಿದ್ದು ನಾನು ನಾನು ದಯವಿಟ್ಟು ನನ್ನನ್ನು ಕೇಳಿ ನಿಮ್ಮ ಕಿವಿಗೆ ಬಿತ್ತಲ್ಲ ನನ್ನನ್ನು ಕೇಳಿ ನಾನು ಕ್ಲಾರಿಫಿಕೇಶನ್ ಕೊಟ್ಟು ಇಂಥದ್ದೆಲ್ಲ ಮಾಡಬೇಡಿ ಒಂದು ನಿಮಿಷ ಇರ್ರಿ ನಾನು ಯಾವತ್ತು ಇಂಥ ಖಾತೆ ಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ